ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ನನ್ನ ನನ್ನ ಸ್ಟೂಡೆಂಟ್ ಒಬ್ಬರದು, ಅವರು ಒಂದು ಬ್ಲೌಸ್ ಕಟಿಂಗ್ ಮಾಡಿಕೊಡಿ, ಅದನ್ನು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿರುತ್ತೆ, ನಾನು ಯಾವಾಗಾದರೂ ಸ್ಟಿಚ್ ಮಾಡಬೇಕಾದ್ರೆ ಕಟಿಂಗ್ ಮಾಡಿಕೊಂಡು ಮಾಡ್ತೀನಿ ಅಂತ ಕೇಳಿಕೊಂಡ್ರು. ಓಕೆ, ತೊಂದರೆ ಇಲ್ಲ, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಫಸ್ಟು ನೀವೇನು ಮಾಡಬೇಕು, ಅವ್ರಿಗೊಂದು ಸ್ವಲ್ಪ ಯಾವ ಥರ ತೋರಿಸಿದ್ರೆ ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತಿರೋದ್ರಿಂದ ಆ ಥರ ಮಾಡ್ಕೊತೀನಿ. ಫಸ್ಟು ನೀವು ತೋಳಿಗೆ ಏನು ಫೋಲ್ಡಿಂಗ್ ಮಾಡ್ಕೊಂಡಿರ್ತೀರ ಅದರಲ್ಲಿ ಹಾಫ್ ಇಂಚ್ಗೆ ನೋಡಿ, ಹಾಫ್ ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಎಡ್ಜಿಂದ ಇಲ್ಲಿಗೆ ಹಾಫ್ ಇಂಚ್ ಏನಿರುತ್ತೆ ಅಲ್ಲಿಗೆ ಸ್ಟಿಚಿಂಗಿಗೆ ಹೋಗುತ್ತದು. ಮತ್ತು ಆ ಎಡ್ಜಿಗೆ ಆ ಮಾರ್ಕಿಂಗ್ ಏನು ಮಾಡಿದ್ದೀನಿ ಆ ಎಡ್ಜಿಗೆ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ತೋಳಿನ ಫ್ರಂಟ್ ಈ ಈ ಏನಿದೆ ಇದು ಇದು ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು, ಇಲ್ಲೂ ಅಷ್ಟೇ ಕರೆಕ್ಟಾಗಿ ಇಲ್ಲೆಲ್ಲನೂ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಸ್ಟಿಚಿಂಗ್ ಬರ್ತಾ ಇದೆಯೋ ಅಲ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಒಂದು ಮೇಲ್ಕ್ ಹಾಕೊಂಡ್ರಾಯ್ತು. ಮತ್ತು ಅದೇನು ತೋಳಿನ ಶೇಪ್ ಇದೆಯೋ ಅದೇ ಶೇಪಿನ ಥರ ಲೈನನ್ನು ಎಳ್ಕೊಳ್ಳಿ. ಎಳ್ಕೊಂಡು ಇಲ್ಲೂ ಅಷ್ಟೇನೆ ಏನು ಸ್ಟಿಚ್ ಇದೆಯೋ ಅಲ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ, ಅಲ್ಲಿಂದ ಹಾಫ್ ಇಂಚ್ ಒಂದಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಒಂದು ಲೈನನ್ನು ಎಳ್ಕೊಬೇಕು. ನೋಡಿ, ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಮೇಲೆ ತೆಗೆದುಕೊಂಡಿದ್ದೀನಿ, ಇಲ್ಲಿ ಮಾರ್ಕಿಂಗ್ ಏನಿದೆ ಅಲ್ಲಿಂದ ಹಾಫ್ ಇಂಚು ಮೇಲೆ ತೊಗೊಂಡಿದ್ದೀನಿ. ಇಲ್ಲಿ ಡೌನಿಂಗ್ ಎಷ್ಟು ಬಂತು ಅಂತ ನೋಡೋಣ. ನೋಡಿ, ಮೂರುವರೆ ಮೂರುವರೆವರೆಗೂ ಡೌನಿಂಗ್ ಬಂದಿದೆ. ನೀವು ಮೂರುವರೆ ಡೌನಿಂಗ್ ಇಟ್ಕೊಳ್ಳಿ. ಆರ್ಮೋಲ್ ರೌಂಡಿಂಗ್ ಬಂದು ಎಂಟು ಇಂಚು. ನೀವು ತೋಳ್ನಲ್ಲೇ ತೆಗೆದುಕೊಂಡಿರೋದ್ರಿಂದ ನಾನು ಇಲ್ಲಿ ಹಾಕೋ ಅವಶ್ಯಕತೆ ಏನು ಬೀಳಲಿಲ್ಲ. ಎಂಟು ಇಂಚ್ ನಿಮ್ಮ ಆರ್ಮೋಲ್ ರೌಂಡಿಂಗ್ ಎಂಟು ಇಂಚು ಅಂದರೆ ಫುಲ್ಲು ರೌಂಡಿಂಗ್ ಬಂದು ಹದಿನಾರು ಇಂಚು, ಅದರೊಳಗೆ ಅರ್ಧ ನಾವು ಇಟ್ಕೊಬೇಕಾಗುತ್ತೆ ಎಂಟು ಇಂಚು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಬಟ್ಟೆಗೆ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಲೈನಿಂಗಿಗೆ ಅಟ್ಯಾಚ್ ಮಾಡಬೇಕಾಗತ್ತೆ. ಮಾಡ್ಕೊತೀನಿ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಉದ್ದ ತೋಳಿಗೆ ಈ ರೀತಿನೇ ಕಟ್ ಮಾಡ್ಕೊಬೇಕು, ಏನು ಲೆಂತ್ ಇರುತ್ತೆ ಲೈನಿಂಗು ಅಲ್ಲಿ. ಈಗ ಓಪನ್ ಮಾಡ್ತಾ ಇದ್ದೀನಿ, ಅಂದರೆ ಮೇಯ್ನ್ ಬಟ್ಟೆನ ಓಪನ್ ಮಾಡಿಬಿಟ್ಟು ಉಳಿದಿರೋಂತಹ ಬಟ್ಟೆ ಏನಿರುತ್ತೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಯಾವಾಗ ಇದು ಬಂದು ಮೇಯ್ನ್ ಬಟ್ಟೆ, ನೀವು ಯಾವಾಗಲೇ ಬ್ಲೌಸ್ ಕಟ್ಟಿಂಗ್ ಯಾರೇ ಮಾಡಿರಿ, ನೀವೇ ಅಂತಲ್ಲ, ಓಪನ್ ಏನಿರುತ್ತೆ ಅದು ನಮ್ಮ ಮುಂದೆಗಡೆ ಇರಬೇಕು. ಕ್ಲೋಸ್ ಅನ್ನೋ ಪಾಯಿಂಟು ನಮ್ಮ ಲೆಫ್ಟ್ ಸೈಡು ರೈಟ್ ಸೈಡು. ನಾವೇನಾದರೂ ಅಕಸ್ಮಾತ್ ಈಗ ಕೂತ್ಕೊಂಡು ಹೋದರೆ ನಮ್ಮ ಲೆಫ್ಟ್ ಸೈಡ್ಗೆ ಕ್ಲೋಸ್ ಪಾಯಿಂಟ್ ಇರಬೇಕು, ಓಪನ್ ಸೈಡ್ ಬಂದು ರೈಟ್ ಸೈಡ್ಗೆ ಇರಬೇಕು. ಆ ಥರ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿ ನಮ್ಮದು ಬರುತ್ತೆ. ಈಗ ಬ್ಲೌಸಿನ ಉದ್ದ, ಬ್ಲೌಸ್ ಉದ್ದ ತಗೊಳ್ಳೋಣ. ಈಗ ನಾನು ಫಸ್ಟು ಚೆಸ್ಟ್ ತೊಗೊತಾ ಇದ್ದೀನಿ, ಆಮೇಲೆ ಬ್ಲೌಸ್ ಲೆಂತನ್ನು ತೊಗೊತೀನಿ. ಚೆಸ್ಟ್ ಏನಿರುತ್ತೆ ಇಲ್ಲಿ, ಇಲ್ಲಿಂದ ಇಲ್ಲಿ ಇಟ್ಕೊಂಡು ನೋಡಿ ಹತ್ತು ಇಂಚಿದೆ. ನೋಡಿ, ಚೆಸ್ಟ್ ಬಂದು ಹತ್ತು ಇಂಚಿದೆ. ನಾನು ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊತೀನಿ, ಅಂದರೆ ಒಂಬತ್ತುವರೆಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ.
ಏನಿರುತ್ತೆ ರೆಡಿ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ದಯವಿಟ್ಟು ಈ ಲೈನ್ಗಳನ್ನು ಕರೆಕ್ಟಾಗಿ ಎಳ್ಕೊಳ್ಳಿ. ಬ್ಲೌಸಿನ ಉದ್ದ ಇವ್ರದ್ದು ಬಂದು ಹದಿನಾಲ್ಕು ಇಂಚು, ಹದಿಮೂರುವರೆ ಹದಿನಾಲ್ಕು ಇಂಚಲ್ಲಿ ಬರುತ್ತೆ. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದು ಸ್ವಲ್ಪ ತುಂಡ ಇರೋದ್ರಿಂದ ನಾನು ನೋಡ್ಕೊತೀನಿ. ನೋಡಿ, ಹದಿಮೂರು ಇಂಚಿದೆ, ಹದಿಮೂರುವರೆ ಇಂಚನ್ನು ತೆಗೆದುಕೊತೀನಿ. ಹದಿಮೂರು ಇಂಚಿದೆ ಇದು, ಇನ್ನು ಹಾಫ್ ಇಂಚ್ ಜಾಸ್ತಿ ಮಾಡ್ತೀನಿ. ಹದಿಮೂರುವರೆ ಒಂದು ಇಂಚ್ ಸೇರಿಸ್ಕೊಂಡ್ರೆ ಹದಿನಾಲ್ಕೂವರೆ, ಒಂದು ಇಂಚ್ ಮಾತ್ರನೇ ನಾನು ಎಕ್ಸ್ಟ್ರಾವನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಏನು ಬ್ಲೌಸಿನ ಉದ್ದ ಇರುತ್ತೋ ಅದಕ್ಕೆ ರೆಡಿ ಹಾಫ್ ಇಂಚು ಸೇರಿಸ್ಕೊಳ್ಳಿ, ಸಾರಿ ಒಂದು ಇಂಚ್ ಸೇರಿಸ್ಕೊಳ್ಳಿ. ಆವಾಗ ನಮ್ಮದು ಬ್ಲೌಸ್ ಉದ್ದ ಕರೆಕ್ಟಾಗಿ ಬರುತ್ತೆ. ನೆಕ್ಕು ಶೋಲ್ಡರ್ ಎಲ್ಲ ಯಾವ ರೀತಿ ತೆಗೆದುಕೊಳ್ಳೋದು ಅಂದರೆ, ಇವರಿಗೆ ಬ್ಯಾಕಲ್ಲಿ ನಾವು ಯಾವುದೇ ಡೋರಿ ಆ ಥರ ಏನು ಇಡಲ್ಲ ಇರೋದ್ರಿಂದ ಟೂ ಇಂಚಸ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಶೋಲ್ಡರ್ ಬಂದು ಏನು ರೆಡಿ ಶೋಲ್ಡರ್ ಇರುತ್ತೋ ಅದಕ್ಕೆ ಇನ್ನು ಮುಕ್ಕಾಲು ಇಂಚನ್ನು ಆ್ಯಡ್ ಮಾಡಬೇಕಾಗುತ್ತೆ. ಯಾವುದೇ ಬ್ಲೌಸ್ ಕೊಟ್ಟಿರಲಿ, ಎರಡೂವರೆ ಇಂಚಿದೆ, ನಾನು ಮೂರುವರೆವರೆಗೂ ತಗೊತೀನಿ. ಮೂರುವರೆವರೆಗೂ ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಟೋಟಲ್ ಆಗಿ ಬಂದಿರೋದು ಐದೂವರೆ. ಐದೂವರೆ ಇಟ್ಕೊಂಡ್ರೆ ಆರ್ಮೋಲು ಕಡಿಮೆ ಆಗುತ್ತೆ. ಟೆನ್ ಇರೋದ್ರಿಂದ ಸಿಕ್ಸ್ ಇಂಚಸ್ವರೆಗೂ ನಾನು ಏನು ಮಾಡ್ತೀನಿ, ಆರ್ಮೋಲ್ ರೌಂಡಿಂಗನ್ನು ತೆಗೆದುಕೊಳ್ಳೋಣ. ಮತ್ತು ಇನ್ನೊಂದು, ಇಲ್ಲಿ ಐದೂವರೆ ಇರೋದು ಐದೂವರೆನೇ ಇಟ್ಕೊಂಡಾಗ ಇಲ್ಲಿ ಆರ್ಮೋಲ್ ಒಂದು ಸ್ವಲ್ಪ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಫ್ ಇಂಚ್ ಹೆಚ್ಚಿಸ್ಕೊಳ್ಳೋಣ, ಆರ್ಮೋಲನ್ನು ಹೆಚ್ಚಿಸ್ಕೊಳ್ಳಿ. ಪ್ರತಿಯೊಂದಕ್ಕೂ ಕೂಡ ಇದು ಅಪ್ಲೈ ಆಗುತ್ತೆ. ಇಲ್ಲಿಂದ ನೀವು ಒಂದು ಇಂಚು ಅಥವಾ ಒಂದು ಕಾಲು ಇಂಚ್ಗೆ ಹಾಕ್ಕೊಬೋದು. ನಾನು ಒಂದು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಹಾಫ್ ಇಂಚ್ಗೆ ಮತ್ತೆ ಇನ್ನೊಂದು ಲೈನನ್ನು ಹಾಕ್ಕೊಂಡು ನಮ್ದು ಏನು ಕರೆಕ್ಟಾಗಿ ಇರುತ್ತೆ ಅದು ಮಾತ್ರ ಟಚ್ ಆಗಬೇಕು, ಆ ಥರ ನೋಡ್ಕೊಳ್ಳಿ. ಇಲ್ಲಿಂದ ನಾವೇನು ಒಂದು ಇಂಚ್ಗೆ ಹಾಕಿದ್ದೀನಿ ಆ ಮಾರ್ಕು ಮತ್ತು ಇವೆರಡರ ಮಧ್ಯೆ ಏನು ಸಿಕ್ಸ್ ಇಂಚಸ್ ಇದೆ ಇವೆರಡರ ಮಧ್ಯೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಲೈನು ಮತ್ತು ಈ ಲೈನು ಈ ಲೈನು ನೋಡಿಕೊಂಡು ನೀವು ಫ್ರೆಂಚ್ ಕರ್ವ್ ತೆಗೆದುಕೊಂಡು ಒಂದು ಲೈನನ್ನು ಹಾಕ್ಕೊಂಬಿಡಿ. ನೋಡಿ, ಇಷ್ಟೇ, ತುಂಬಾ ಈಸಿ ಇರುತ್ತೆ ನಿಮಗೆ. ನೋಡಿ, ಈ ಮೂರೂ ಲೈನ್ಗಳು ಟಚ್ ಆಗೋ ಥರ ನೋಡಿಕೊಂಡು ಆರ್ಮೋಲ್ ಬ್ಯಾಕ್ ರೌಂಡಿಂಗನ್ನು ಹೇಳ್ಕೊಳ್ಳಿ. ಈಗ ನಮ್ಮದು ಆರ್ಮೋಲ್ ರೌಂಡಿಂಗ್ ಆಯಿತು. ನೆಕ್ಕಿನ ಡೀಪ್ ಬಂದು ಒಂಬತ್ತುವರೆ ಇಟ್ಕೊತಾರೆ. ನಾನು ಒಂಬತ್ತುವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊತೀನಿ. ಇಲ್ಲಿ ಎರಡು ಇಂಚನ್ನು ತೆಗೆದುಕೊಂಡಿದ್ದೀವಿ, ಇಲ್ಲಿ ಮೂರು ಇಂಚನ್ನು ತೆಗೆದುಕೊಬೇಕಾಗುತ್ತೆ. ನಾವು ಇದನ್ನು ಮಾಡೋಣ. ಈಗ ಈ ಲೈನು ಮತ್ತು ಇದನ್ನು ಸೇರಿಸ್ಕೊಳ್ಳಿ. ನೀಟಾಗಿ ಒಂದು ಶೇಪನ್ನು ತಕ್ಕೊಳ್ಳೋಣ. ರೌಂಡ್ ಶೇಪನ್ನು ಕೊಡ್ತೀನಿ. ಇದಕ್ಕೆ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಕೆಲವೊಂದು ಸಲ ಅಷ್ಟೇನೆ ನಮ್ಮ ಸೊಂಟದ ಅಳತೆ ಏನಿರುತ್ತೆ ಅದು ಕಡಿಮೆ ಇರುತ್ತೆ. ಕೆಲವೊಂದು ಸಲ ಇಲ್ಲಿ ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಬೇಕು ಅಂದರೆ ಸೊಂಟದ ಹತ್ರ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಟೂ ಇಂಚಸ್ ಏನು ಬಿಟ್ಟರೆ ಬಿಡ್ತೀವಿ, ಇನ್ನೊಂದು ಒಂದು ಇಲ್ಲಿ ಬೇಕಾದರೆ ನಾಚ್ ಹಾಕ್ಕೊಬೋದು ಅಥವಾ ನೀವು ಈ ಥರ ಮಾರ್ಕ್ ಹಾಕ್ಕೊಬೋದು. ಡಾಟ್ ಹಿಡಿಯೋದಕ್ಕೆ ಈ ರೀತಿ ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ಇದು ನಾನು ಥ್ರೆಡ್ ಪೈಪಿಂಗ್ ಏನಾದರೂ ಕೊಡ್ತೀನಿ ಅಂತಂದರೆ ಕ್ಯಾನ್ವಾಸ್ ಕೊಡಲಿಲ್ಲ ಅಂದರೆ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗನ್ನು ಮಾಡ್ಕೊತೀನಿ. ಹಂಗಾಗಿ ಕಟ್ ಮಾಡೋಣ. ನೋಡಿ, ನೆಕ್ಕನ್ನು ಕಟ್ ಮಾಡಿಕೊಂಡೆ. ಈಗ ಬಾಡಿ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೂ ಅಷ್ಟೇನೆ ಏನು ಇರುತ್ತೋ ಬ್ಲೌಸ್ ಲೆಂತು ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದನ್ನು ತೆಗೆದುಕೊಂಡು ಅದಕ್ಕೆ ಪ್ಲಸ್ ತ್ರೀ ಇಂಚಸನ್ನು ಆ್ಯಡ್ ಮಾಡಬೇಕಾಗುತ್ತೆ, ಅಥವಾ ಎರಡು ಮುಕ್ಕಾಲ್ವರೆಗೂ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಫಸ್ಟ್ ಏನು ಮಾಡಬೇಕಾಗತ್ತೆ, ನಾನಿಲ್ಲಿ ನೋಡ್ತೀನಿ ಒಂದು ಸಲ ಏನು ಬೆಲ್ಟ್ ಪಟ್ಟಿ ಇರುತ್ತೆ ಅದನ್ನು ಫೋಲ್ಡ್ ಮಾಡ್ಕೊತಿದ್ದೀನಿ. ಸಿಗುತ್ತಾ ಒಂದು ಸಲ ಚೆಕ್ ಮಾಡೋಣ. ಸಿಗಲಿಲ್ಲ ಅಂದರೆ ಓಕೆ, ತೊಂದರೆ ಇಲ್ಲ. ಫಸ್ಟ್ ಒಂದು ಸಲ ಚೆಕ್ ಮಾಡ್ತೀನಿ. ಲೋಯರ್ ಚೆಸ್ಟ್ ಆದಮೇಲೆ ಮೂರು ಇಂಚ್ ಸಿಗುತ್ತಾ ಅಂತ ಒಂದು ಸಲ ಚೆಕ್ ಮಾಡೋಣ. ಏನು ಈ ಬ್ಲೌಸಿನ ಶೋಲ್ಡರ್ ಸ್ಟಿಚ್ ಇರುತ್ತೆ ಅದನ್ನು ಕರೆಕ್ಟಾಗಿ ಏನು ಈ ಡಾಟ್ ಇರುತ್ತೆ, ಡಾಟ್ ಹಿಡಿದಿರ್ತೀವಿ ಅಲ್ಲಿಂದ ನೋಡ್ಕೊಳ್ಳಿ. ನೋಡಿಕೊಂಡು ಆಮೇಲೆ ಒಂದು ಇಂಚ್ ತೆಗೆದುಕೊಂಡು ಮೂರು ಇಂಚ್ ಸಿಗುತ್ತಾ ಒಂದ್ಸಲ ಚೆಕ್ ಮಾಡಬೇಕು. ಇಲ್ಲ, ಇಲ್ಲಿ ಸಿಗ್ತಾ ಇಲ್ಲ, ಹಂಗಾಗಿ ಇದನ್ನು ತೆಗಿತಾ ಇದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ. ಹಿಂಗಿಟ್ಕೊಂಡು ಮತ್ತೆ ಇನ್ನೊಂದ್ಸಲ ಹಾಕ್ಕೊತೀನಿ. ಏನು ಕರೆಕ್ಟಾಗಿರುತ್ತೋ ಇಲ್ಲಿಂದ ಹಿಂಗಿಟ್ಕೊಳ್ಳಿ. ಏನು ಈ ಬೆಲ್ಟ್ ಪಟ್ಟಿ ಸ್ಟಿಚ್ ಇರುತ್ತಲ್ಲ, ಬೆಲ್ಟ್ ಪಟ್ಟಿ ಮತ್ತು ನಮ್ಮದು ಈ ಪಾರ್ಟ್ ಏನು ಸ್ಟಿಚ್ ಇರುತ್ತೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ಇಂಚ್ ಆ್ಯಡ್ ಮಾಡಿ, ಯಾಕಂದರೆ ಇಲ್ಲೂ ಕೂಡ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೂ ಕೂಡ ಒಂದು ಇಂಚ್ ಹೋಗುತ್ತೆ. ಇಷ್ಟಾದಮೇಲೆ ಮತ್ತೆ ನಾನು ಇಲ್ಲಿ ತ್ರೀ ಇಂಚಸ್ಸು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಎರಡು ಮುಕ್ಕಾಲು ಅಥವಾ ತ್ರೀ ಇಂಚಸ್ವರೆಗೂ ನೀವು ತೊಗೊಬೋದು. ನೋಡಿ, ಇಷ್ಟು ಬೇಕು ನಮಗೆ.
ಇಷ್ಟ ಆಯಿತು. ಈಗ ಬೆಲ್ಟ್ ಪಟ್ಟಿ ನಮಗೆ ಕಾಮನ್ನಾಗಿ ಏನು ಮೂರುವರೆ ಅಥವಾ ಮೂರು ಮುಕ್ಕಾಲ್ವರೆಗೂ ನಾವು ತೆಗೆದುಕೊಳ್ಳೋಣ. ನಾವು ಪಾಯಿಂಟ್ ಏನು ಮಾಡಿದ್ವಿ ಆ ಪಾಯಿಂಟ್ ಬರೋ ಥರ ನೋಡಿಕೊಂಡು ಈ ಥರ ಒಂದು ಮಾರ್ಕನ್ನು ಹಾಕೊಂಬಿಡಿ ಬೆಲ್ಟ್ ಪಟ್ಟಿಗೆ. ಚೆಸ್ಟ್ ಬಂದು ಹತ್ತು ಇಂಚು, ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ, ಹತ್ತೂವರೆ, ಹತ್ತು ಇಂಚ್ ಇರೋದು ಹತ್ತೂವರೆಗೆ ಸೇರಿಸ್ಕೊತಾ ಇದ್ದೀನಿ, ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ. ನೋಡಿ ಸಿಗ್ತಾ ಇದೆ ಎರಡು ಇಂಚು. ಇಷ್ಟಾದಮೇಲೆ ನೆಕ್ಕು ಶೋಲ್ಡರ್ ತೆಗೆದುಕೊಳ್ಳೋಣ. ನೆಕ್ ಬಂದು ಫ್ರಂಟಲ್ಲಿ ಎರಡೂವರೆ ಇಂಚನ್ನು ತಗೊತಾ ಇದ್ದೀನಿ. ಶೋಲ್ಡರ್ ಮೂರುವರೆ ತಗೊಂಡಿದ್ದೆ ಬ್ಯಾಕಲ್ಲಿ, ಇಲ್ಲೂ ಕೂಡ ಮೂರುವರೆ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಬಂದು ಆರು ಇಂಚಸ್ಸನ್ನು ತೆಗೆದುಕೊಂಡಿದ್ದೆ ಹಿಂದೆಗಡೆ, ಇಲ್ಲೂ ಕೂಡ ಆರು ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ಇದನ್ನು ನೀಟಾಗೊಂದು ಬಾಕ್ಸ್ ಮಾಡ್ಕೊಳ್ಳಿ, ಅಂದರೆ ಎಲ್ ಶೇಪ್ ಮಾಡ್ಕೊಳ್ಳಿ. ಇಲ್ಲಿ ಮುಕ್ಕಾಲು ಇಂಚ್ಗೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡೋಣ. ಏನು ನಾರ್ಮಲ್ ಶೇಪ್ ಹಾಕ್ತೀರಾ ಆ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ನಾರ್ಮಲ್ ಶೇಪೇ ಹಾಕ್ತಾ ಇದ್ದೀನಿ, ಒಂದೇ ಶೇಪ್ ಹಾಕ್ತಿದ್ದೀನಿ, ಎರಡು ಶೇಪ್ ಎಲ್ಲ ಹಾಕಲ್ಲ, ಯಾಕಂದರೆ ಅವ್ರಿಗೆ ಬರಲ್ಲ, ಈ ಶೇಪ್ ಹಾಕೋದಕ್ಕೆ ಬರಲ್ಲ. ಹಂಗಾಗಿ ನಾನು ಇದನ್ನೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಡೌನಿಂಗನ್ನು ಈ ಥರ ಕೊಟ್ಕೊಳ್ಳೋಣ. ಇಲ್ಲ ಹಾಕ್ ಕಟ್ ಈ ಥರ ಕಟ್ ಮಾಡೋದ್ರಿಂದ ಇಲ್ಲೊಂದು ಸ್ವಲ್ಪ ಇದು ಮಾಡಿದ್ರು ನೀಟಾಗಿ ಆಗುತ್ತೆ, ಹಂಗಾಗಿ ಅಲ್ಲಿ ಮಾಡ್ಕೊತಾ ಇದ್ದೀನಿ. ಅವರು ಡೀಪ್ ಬಂದು ಫ್ರಂಟ್ ಡೀಪ್ ಬಂದು ಏಳು ಇಂಚ್ ಇಟ್ಕೊತಾರೆ, ಏಳು ಇಂಚನ್ನೇ ಇಟ್ಕೊತಾ ಇದ್ದೀನಿ. ಇಲ್ಲಿ ಏನಿರುತ್ತೋ ನೀಟಾಗಿ ಎರಡೂವರೆ ಅಥವಾ ಎರಡು ಮುಕ್ಕಾಲ್ವರೆಗೂ ನೀವು ಹೋಗ್ಬೋದು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಶೇಪ್ ಕೊಟ್ಕೊಳ್ಳಿ. ನಮಗೆ ಈಗ ರೂಢಿ ಆಗಿಬಿಟ್ಟು ಆ ಶೇಪ್ ತೆಗಿಲಿಲ್ಲ ಅಂದರೆ ಒಂಥರ ಅನಿಸ್ತಿರ್ತದೆ. ಈಗ ಇಲ್ಲಿಂದ ಏನು ಮಾಡಬೇಕು, ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಮತ್ತೆ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಇವೆರಡರ ಮಧ್ಯೆ ಒಂದೂವರೆಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದೊಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ನಮ್ಗೆ ಯಾವುದೇ ಡಾಟ್ ಹಿಡಿಬೋದು, ಇಲ್ಲಿ ಯಾವುದೇ ಕಡಿಮೆ ಮಾಡ್ತಾ ಇಲ್ಲ. ಇಲ್ಲೇನಿರುತ್ತೋ ಇದಕ್ಕೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒನ್ ಪಾಯಿಂಟ್ ಕೆಳಕ್ಕೆ ಅನ್ನೋ ಥರನೇ ಇರಲಿ, ಈ ಈ ಪಾಯಿಂಟು ಜಾಸ್ತಿ ಇರಲಿ, ಈ ಪಾಯಿಂಟ್ ಕಡಿಮೆ ಇರಲಿ, ಆ ಥರ ನೋಡಿಕೊಂಡು ನೀವು ಡಾಟನ್ನು ಹಿಡ್ಕೊಳ್ಳಿ. ನೋಡಿ ಈ ಥರ ಇದು ಕೂಡ ಅರ್ಧ ಇಂಚಷ್ಟು ಡಾಟನ್ನು ಹಿಡೀರಿ. ಈ ಪಾಯಿಂಟು ಮತ್ತು ಈ ಮಧ್ಯದ ಪಾಯಿಂಟು ನೋಡಿಕೊಂಡು ಇಲ್ಲಿ ಒಂದು ಡಾಟನ್ನು ಹಾಕ್ಕೊಳ್ಳೋಣ. ಈ ಥರ ಹಿಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ಹೆಚ್ಚಿಸ್ತಾ ಇದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಬರಲ್ಲ ಹೇಳ್ಬೇಕು ಅಂದರೆ, ಈ ಥರ ಕಟ್ ಮಾಡಿದ್ರೆ ಚೆನ್ನಾಗಿ ಬರೋದು, ಹಂಗಾಗಿ ಮಾಡ್ಕೊತಾ ಇದ್ದೀನಿ. ಇಲ್ಲೇನಿದೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಏನೇನು ಮಾರ್ಕ್ ಹಾಕಿದ್ದೀನಿ ಅದನ್ನು ಸೇಮ್ ನೋಡ್ಕೊಳ್ಳಿ.
ನಾನು ಏನು ಚಾಕ್ ಪೀಸ್ ಇದೆ ಅದರಲ್ಲಿ ಹಾಕಿದ್ದೀನಿ. ಮಾರ್ಕಿಂಗ್ ತುಂಬ ಗಾಢವಾಗಿ ಕಾಣಿಸ್ಲಿ, ಅಂದರೆ ಶಾರ್ಪಾಗಿ ಕಾಣಿಸ್ಲಿ ಅಂತ ಅಷ್ಟೇನೆ. ಯಾಕಂದರೆ ಅವರಿಗೆ ಗೊತ್ತಾಗಲಿ ಯಾವ ಥರ ಮಾರ್ಕಿಂಗ್ ಹಾಕಬೇಕು ಅಂತ. ನೋಡಿ, ಇಷ್ಟಾದಮೇಲೆ ಫ್ರಂಟ್ ನೆಕ್ಕು ಕೂಡ ಆಯಿತು. ಫ್ರಂಟ್ ನೆಕ್ ಆದಮೇಲೆ ಒಂದು ಸಲ ಚೆಕ್ ಮಾಡಿ, ಈ ಥರ ನೋಡಿ ಹಿಂಗೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿತ್ತು ಅಂದರೂ ಓಕೆ, ಅಕಸ್ಮಾತ್ ಕರೆಕ್ಟಾಗಿಲ್ಲ ಇನ್ನೊಂದು ಪಾಯಿಂಟ್ ನೋಡಿ, ಇಲ್ಲಿ ಏನು ಮಾರ್ಕಿಂಗ್ ಹಾಕಿದ್ದೀನಿ ಅಷ್ಟು ಡೌನಿಂಗ್ ಹೋಗ್ಬೇಕಲ್ಲಿ, ಅಷ್ಟು ಡೌನಿಂಗನ್ನು ಕುಟ್ಕೊತಾ ಇದ್ದೀನಿ ನೋಡಿ. ಈ ಥರ ಕುಟ್ಕೊಂಡಾಗ ಈಗ ನೋಡ್ತಾ ಇರ್ಬೋದು ನಮ್ಮ ಆರ್ಮೋಲ್ ರೌಂಡಿಂಗ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಸ್ಟಿಚ್ ಹಾಕ್ಬೇಕಾದ್ರೂ ಅಷ್ಟೇನೆ ಈ ರೀತಿ ನಾಚನ್ನು ಹಾಕ್ಕೊಂಡ್ರೆ ಆಯಿತು. ನಾಚ್ ಎಲ್ಲಿರುತ್ತೋ ಆ ನಾಚು ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನಿಲ್ಲಿ ನಾಚು. ಅಕಸ್ಮಾತ್ ಮೇನ್ ಬಟ್ಟೆ ಅಟ್ಯಾಚ್ ಮಾಡ್ತೀರಾ ಅವಾಗೇನಾಗುತ್ತೆ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಚೂರು ಚೂರು ಜಾಸ್ತಿ ನನಗೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡಿ, ಇಷ್ಟಿಷ್ಟು ಹಾಕ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಎಲ್ಲಿಗೆ ಕರೆಕ್ಟಾಗಿ ಡಾಟ್ ಹಿಡಿಬೇಕು ಅಲ್ಲಿಗೊಂದ್ಸಲ ಈ ಥರ ಹಾಕ್ಕೊಂಬಿಡಿ, ಅವಾಗೇನಾಗುತ್ತೆ ಕರೆಕ್ಟಾಗಿ ಡಾಟ್ ಹಿಡಿಯೋದಕ್ಕೆ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಕಡೆನೂ ಕೂಡ ಮಾರ್ಕಿಂಗ್ ಬಂದಿದೆ ನೋಡಿ, ಈ ಥರ ಬಂದಿರುತ್ತೆ. ನಿಮ್ಗೆ ಈಸಿಯಾಗಿ ಮಾರ್ಕನ್ನು ಹಾಕ್ಕೊಬೋದು, ಡಾಟ್ ಕೂಡ ಎಲ್ಲಿ ಹಿಡಿಬೇಕು ಅಂತ ಗೊತ್ತಾಗುತ್ತೆ. ಈಗ ಬೆಲ್ಟ್ ಪಟ್ಟಿ ಆಯಿತು, ಫ್ರಂಟ್ ಪಾರ್ಟ್ ಆಯಿತು, ತೋಳು ಕೂಡ ರೆಡಿ ಆಯಿತು. ತೋಳಿಗೆ ಬಟ್ಟೆ ಏನಿರುತ್ತೆ ಇದರಲ್ಲೇ ನಾನು ಅಟ್ಯಾಚ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇನ್ನೊಂದು ಪೀಸ್ ಬೇರೆ ಕಡೆ ನಾನು ಇಟ್ಕೊತೀನಿ. ತೋಳಿಗೆ ಬಟ್ಟೆ ಕೂಡ ಆಯಿತು. ನಾವಿನ್ನು ಬೆಲ್ಟ್ ಪಟ್ಟಿ ಒಂದು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಇದು ಬ್ಯಾಕ್ ಪಾರ್ಟ್. ಬೆಲ್ಟ್ ಪಟ್ಟಿನ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ರಿಂಗ್ ಪಟ್ಟಿ, ಹೈ ಪಟ್ಟಿ ಅಂತ ಏನು ಕರಿತೀರಾ ಅದು. ಇಲ್ಲಿ ಮತ್ತೆ ಇನ್ನೊಂದು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ.
ಲೈನಿಂಗ್ ಎರಡಿರುತ್ತೆ ನೋಡಿ. ಇಲ್ಲಿ ತೋಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನಾವೊಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು. ಈ ಎರಡೂ ಸೈಡಲ್ಲೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಅಷ್ಟೇ ಬಿಡು, ಸಾಕಾಗುತ್ತೆ ಆ ಥರ ಎಲ್ಲ ಅಂದ್ಕೊಬೇಡಿ. ನಮ್ದು ಏನು ಮಾರ್ಜಿಂಗಿಗೆ ಬೇಕಾಗಿರುತ್ತೆ ಅದು ಬೇಕು ಅಂದರೆ ನಾವು ಹಾಕ್ಕೊಂಡ್ಲೇಬೇಕು. ಬ್ಯಾಕಲ್ಲೂ ಅಷ್ಟೇನೆ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದರೆ ಬಾರ್ಡರನ್ನು ಕಡಿಮೆ ಮಾಡ್ಕೊತೀನಿ. ತುಂಬ ಜಾಸ್ತಿ ಬಾರ್ಡರ್ ದೊಡ್ಡದಾದರೂ ಬ್ಯಾಕಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಒಂದು ಸ್ವಲ್ಪ ಬಾರ್ಡರನ್ನು ಕಡಿಮೆ ಮಾಡೋಣ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಡಾರ್ಕ್ ಇದೆ ಬಟ್ಟೆ, ಇದು ಇದು ಒಂದು ಸ್ವಲ್ಪ ಡಾರ್ಕ್ ಇದೆ. ಈಗ ಬ್ಯಾಕ್ ಪಾರ್ಟ್ ಕೂಡ ಮುಗೀತು. ಈಗ ಫ್ರಂಟ್ ಪಾರ್ಟ್. ನೋಡಿ, ಇಲ್ಲಿ ನಾನು ಒಂದು ಒಂದು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಿಮಗೆ ಇನ್ನೊಂದು ಹೇಳಬೇಕು, ನೀವು ಕಡಿಮೆ ಕಟ್ ಮಾಡ್ಕೊಂಬಿಟ್ರಾ ಅಂತ ಅನ್ಕೊಬೋದು. ನಾನು ಇಲ್ಲಿ ನೋಡಿ ಇಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಇಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಎಡ್ಜಿಗೆ ಬರೋ ಥರ ನೋಡ್ಕೊಂಡು ಸ್ಟಿಚ್ ಹಾಕಿದ್ರೆ ಇನ್ನೂ ಒಂದು ಇಂಚ್ ಕಡಿಮೆ ಆಗುತ್ತೆ ನಮಗೆ, ಬಾರ್ಡರ್ ಒಂದು ಇಂಚಷ್ಟು ಕಡಿಮೆ ಆಗುತ್ತೆ.
ಸ್ವಲ್ಪ ಎಕ್ಸ್ಟ್ರಾ ನನಗೆ ಬೆಡ್ ಪಟ್ಟಿನ ಕಟ್ ಮಾಡ್ಕೊಳ್ಳಿ, ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಏನು ಲೈನಿಂಗ್ ಇರುತ್ತೆ ಅದಕ್ಕಿಂತ ಒಂದು ಕಾಲು ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟು ನಾವೆಲ್ಲ ಕಟ್ ಮಾಡ್ಕೊಂಡ್ವಿ, ಬೆಡ್ ಬಟ್ಟೆ ಆಯಿತು. ಮತ್ತು ಇದರಲ್ಲಿ ನಾನು ತೋಳಿಗೆ ಬಟ್ಟೆಗೆ ಅದಕ್ಕೆಲ್ಲ ಮಾಡ್ಕೊತೀನಿ. ನೋಡಿ, ಪ್ರತಿಯೊಂದು ನಾವು ಇಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡ್ವಿ. ಮತ್ತು ಇದಕ್ಕೆ ನಾವು ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರಲ್ವ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಬ್ಲೌಸ್ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends.